Hi guys, ನಮಸ್ಕಾರ. ಇವತ್ತಿನ ಈ ವಿಡಿಯೋ ಅಲ್ಲಿ what Raaxy eats in a day ಹಾಗೂ ಡೇ ವಿತ್ ರ್ಯಾಕ್ಸಿ ಅಂತ ನಿಮ್ಮ ಜೊತೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ರ್ಯಾಕ್ಸಿ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡುತ್ತೆ, ಹಾಗೆ ವಾಕಿಂಗ್ ರುಟೀನ್ ಏನು, ಅದ್ರ ಫುಡ್ಡು ರುಟೀನ್ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರ ಹತ್ರನೂ dogs ಇರುತ್ತೆ. ಅಂದರೆ ಸ್ವಲ್ಪ ಜನ ಇಷ್ಟಪಡೋರು, ಪೆಟ್ಸ್ನ ಮನೇಲಿ ಇಟ್ಕೊಳ್ಳೋಕೆ ಇಷ್ಟಪಡೋರು ಜಾಸ್ತಿನೇ ಇಷ್ಟಪಟ್ಟು ಮನೇಲಿ ಇಟ್ಕೊಂಡು ಚೆನ್ನಾಗಿ ಟೇಕ್ ಕೇರ್ ತೊಗೊಂಡು ಅದ್ರ ಲಾಲನೆ ಪಾಲನೆ ಎಲ್ಲ ನೋಡ್ಕೋತಾರೆ. ಹಾಗೆ ಲ್ಯಾಬ್ರೇಡರ್ ಬಗ್ಗೆ ಹೇಳಬೇಕಾದ್ರೆ ಇದು ಒಂದು ಫ್ಯಾಮಿಲಿ dog ಅಂತಲೇ ಹೇಳ್ಬೋದು. ಅದಕ್ಕೆ ಜಾಸ್ತಿ ಅಟೆನ್ಷನ್ ಬೇಕಾಗುತ್ತೆ, ಜಾಸ್ತಿ ಪ್ರೀತಿ ಬೇಕಾಗುತ್ತೆ. ಅದು ಅಷ್ಟು ಬೇಗ ಮನುಷ್ಯರ ಜೊತೆ ಹೊಂದ್ಕೊಳ್ಳುತ್ತೆ ಅಂದರೆ ಅದು ಅಷ್ಟೇ ಈಸಿಯಾಗಿ ನಮ್ಮ ಜೊತೆ ಬೆರ್ತು ಹೋಗ್ಬಿಡುತ್ತೆ. ಅದಕ್ಕೆ ಅಮ್ಮ ಬೇಕಿಲ್ಲ, ಅಪ್ಪ ಬೇಕಿಲ್ಲ, ಬಟ್ ಹೇಗೆ ಅಂದರೆ ಮನುಷ್ಯರ ಜೊತೆನೇ ಅದು ಫ್ಯಾಮಿಲಿ ಫ್ರೆಂಡ್ ಥರನೇ ನಮ್ಮ ಜೊತೆ ಒಬ್ಬರಾಗಿ ಇದ್ಬಿಡುತ್ತೆ. ಸೊ ಅಷ್ಟು ಒಳ್ಳೆಯದಾಗಿರುತ್ತೆ ಈ dog. ಚಿಕ್ಕ ಚಿಕ್ಕ ಬ್ರೀಡ್ ಕೂಡ ಇರುತ್ತೆ, ಬಟ್ ನಮಗೆ ಏನಂದರೆ ಚಿಕ್ಕ ಬ್ರೀಡು ಒಳ್ಳೆ ಗೊಂಬೆ ಥರ ಅನ್ನಿಸ್ತದೆ ಅಂತೇಳಿ ನಾವು ಈ ಥರ ಲ್ಯಾಬ್ರಡಾರ್ ಬ್ರೀಡನ್ನೇ ಸೆಲೆಕ್ಟ್ ಮಾಡಿದ್ವಿ. ಏನಕ್ಕೆ ಅಂದರೆ ನಮ್ಮ ಸೆಕ್ಯೂರಿಟಿ ವೈಸ್ ನೋಡೋದಾದರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಮನೇಲಿದ್ದರೂ ನಡೆಯುತ್ತೆ, ಹೊರಗಡೆ ಇದ್ರೂ ನಡೆಯುತ್ತೆ. ಹಾಗೆ ಅದು ಅಡ್ಜಸ್ಟಬಲ್, ಫುಡ್ಗೆ ಕೂಡ ಅಡ್ಜಸ್ಟಬಲ್. ನಾವೇನು ತಿಂತೀವೋ ಅದನ್ನು ಕೊಟ್ಟರು ತಿನ್ಕೊಳ್ಳುತ್ತೆ, ಈಸಿ ಆಗಿರುತ್ತೆ. ಜಾಸ್ತಿ ಅಂದರೆ ಸ್ವಲ್ಪ ಒನ್ ಇಯರ್ ಆಗೋ ತನಕ ಸ್ವಲ್ಪ ಕಷ್ಟ ಆಗುತ್ತೆ. ಅಷ್ಟರವರೆಗೂ ಸ್ವಲ್ಪ ನಾವು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಅದಕ್ಕೆಲ್ಲ ವ್ಯಾಕ್ಸಿನೇಷನ್ ಏನಿದೆ ಅದನ್ನೆಲ್ಲ ಕೊಡಿಸ್ಬೇಕಾಗುತ್ತೆ. ಹಾಗೆ ಅದಕ್ಕೆ ಮತ್ತು ಏನಾದರೂ ಇನ್ಫೆಕ್ಷನ್ ಆದರೆ ಆ ಥರ ಎಲ್ಲ ಸಿಚುವೇಶನ್ ಭಾಳ ಫೇಸ್ ಮಾಡಿದ್ದೀವಿ ನಾವು. ಅವಾಗೆಲ್ಲ ಹಾಸ್ಪಿಟಲೆಲ್ಲ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಒಂದೊಂದು ವೀಕ್ ನಾವು ತ್ರೀ ಟೈಮ್ಸ್ ಪರ್ ಡೇ ಕರ್ಕೊಂಡೋಗಿ ಇಂಜೆಕ್ಷನ್ ಎಲ್ಲ ಹಾಕ್ತಾಯಿದ್ವಿ ಇನ್ಫೆಕ್ಷನ್ ಎಲ್ಲ ಆದಾಗ. ಆಗಂತೂ ನನಗೆ ನಮಗಂತೂ ತುಂಬಾ ಇದಾಗ್ಬಿಟ್ಟಿತ್ತು. ಏನಕ್ಕಂದರೆ ತೊಗೊಂಡು ಒಂದೇ ತಿಂಗ್ಳಿಗೆ ಹಿಂಗೆ ಆಗ್ಬಿಡ್ತಲ್ಲಪ್ಪ, ಏನಕ್ಕೆ ಅನ್ನೋ ಒಂಥರ ಮೂಡ್ ಆಫ್ ಆಗಿ ನಮ್ಗೆ ಏನಾಗುತ್ತೆ ಒಳ್ಳೆ ಸಾಯೋ ಸಿಚುವೇಶನ್ ಥರ ಬಂದ್ಬಿಟ್ಟಿತ್ತು, ಲಾಸ್ಟ್ ಸ್ಟೇಜ್ವರೆಗೂ ಬಂದ್ಬಿಟ್ಟಿತ್ತು. ಬಟ್ ಹೋಪ್ಫುಲಿ ಎಲ್ಲನೂ ದೇವ್ರ ದಯೆಯಿಂದ ಎಲ್ಲನೂ ಚೆನ್ನಾಗಾಗಿ ರ್ಯಾಕ್ಸಿ ಕ್ಯೂರ್ ಆಗಿ ನಮಗೆ ಬಂತು. ಸೊ ಅದು ಒಂದು ಒಳ್ಳೆಯ ಥಿಂಗ್ ನಮಗಾಗಿರೋದು. ಸೊ ನಾನಿಲ್ಲಿ Raaxy what's in a day ತೋರಿಸ್ತಾ ಇದ್ದೀನಿ. ಇದು ಮಾರ್ನಿಂಗೇ ರ್ಯಾಕ್ಸಿಗೆ ಬೋನ್ ತಿಂತಾ ಇತ್ತಲ್ಲ, ಅದು ಬೋನ್ ಕೊಟ್ಟಿದ್ವಿ ಮಾರ್ನಿಂಗೆ, because ಅರಸ್ತಾ ಇರುತ್ತೆ, ಏನಾದರೂ ಕೊಡಿ ತಿನ್ನಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದು around ten to ten thirty ಅಂದ್ಕೊಳ್ಳಿ, ಹಸ್ಬೆಂಡ್ ಎಲ್ಲ ಆಫೀಸ್ ಹೋದ್ಮೇಲೆ ಪಾಪು ಎಲ್ಲ ಊಟ ಮಾಡಿಕೊಂಡು ಮಲ್ಕೊತಾಳಲ್ಲ, ಅದಾದಮೇಲೆ ಸ್ವಲ್ಪ ಈ ಥರ ರೈಸ್ ಜೊತೆ ಏನೂ ಇಲ್ಲ ಅಂತಂದರೆ sambar ಥರ ಕರಿ ಏನಾದರೂ beetroot carrot ಏನಾದರೂ mix ಮಾಡಿ ಕೊಡ್ತೀನಿ.
Sit baby, sit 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 baby, sit ಕರ್ baby, sit, no, sit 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 sit, stay stay Roxy, stay
ಇಲ್ಲ ಏನೂ ಆಪ್ಷನ್ನೇ ಇಲ್ಲ ಅಂತಾದರೆ ಒಂದು omelette ಹಾಕಿಬಿಟ್ಟು ಅದನ್ನೇ ಮಿಕ್ಸ್ ಮಾಡಿ ಸ್ವಲ್ಪ ಏನಾದರೂ ಅದಕ್ಕೆ ಎಮ್ಮಿ ಎಮ್ಮಿಯಾಗಿ ಅಲ್ಲಲ್ಲಿ ಬೇಕು ಅಂದರೆ ನಮ್ಮ ಪಾಪು ಸ್ವಲ್ಪ ಡ್ರೈ Dates ತೊಗೊಂಡು ಎಲ್ಲ ಆಟ ಆಡ್ಕೊಂಡು ಎಲ್ಲ ಕೆಳಗೆ ಬೀಳಿಸಿದ್ಲು.
stay stay Roxy.
ಅದನ್ನೇ ನಾನಿಲ್ಲಿ ಆ್ಯಡ್ ಮಾಡಿ ಸ್ನ್ಯಾಕ್ಸ್ ಥರ ಸ್ವಲ್ಪ ಎಮ್ಮಿಯಾಗಿ ಮಾಡಿಕೊಡ್ತೀನಿ, ಅದಕ್ಕೆ ಇಷ್ಟ ಆಗುತ್ತೆ.
ಒಂದೇ ಥರ ಫುಡ್ಡು ತಿನ್ನಲಿಕ್ಕೂ ಅದಕ್ಕೂ ಕಷ್ಟ ಅನ್ನಿಸ್ತದೆ. ಏನಕ್ಕೆ ಅಂದರೆ ಅದು ನಾವು ತಿನ್ನೋ ಫುಡ್ಡಿಂದನೇ ಬೇಸ್ಡಾಗಿ ಬೆಳೀತಾ ಇರುತ್ತೆ. ಅಂದರೆ ಅದು ಫಸ್ಟು ಸಿಕ್ಸ್ ಮಂತ್ಸು ಬರೀ ಸೆರ್ಲಾಕು ಮಕ್ಕಳು ತಿನ್ನುತ್ತಲ್ಲ ಅದೇ ಥರ ಸೆರ್ಲಾಕ್ಸ್ ತಿಂದು ನಾವು ಎಷ್ಟು ಖರ್ಚು ಮಾಡಿದ್ದೀವಿ ಅಂತ ನಮ್ಗೆ ಗೊತ್ತು. ಬಟ್ ಏನು ಅಂದರೆ ಈ ಥರ ಬ್ರೀಡ್ಗೆ ತಿನ್ನಿಸ್ಲೇಬೇಕು. ಏನಕ್ಕಂದರೆ ಆ ದೊಡ್ಡ ಬ್ರೀಡ್ಗೆ ಅಷ್ಟು ಹೊಟ್ಟೆಗೆ ಅಷ್ಟು ಪ್ರೋಟೀನ್ಸ್ ಬೇಕೇ ಬೇಕು ಅದಕ್ಕೆ. ಸೊ ಹಾಗಾಗಿ ಎಷ್ಟು ತಿನ್ನುತ್ತೆ, ಅದಕ್ಕೆ ಎಷ್ಟು ಬೇಕು, ಅದು ಪ್ರೋಟೀನ್ಸ್ ಎಷ್ಟು ಬೇಕು, ಕ್ಯಾಲ್ಶಿಯಮ್ ಎಷ್ಟು ಬೇಕು, ಅದು ಕೊಟ್ಟರೆ ಆಗ ಮಾತ್ರ ಅದು ಆ್ಯಕ್ಟಿವ್ ಆಗಿರುತ್ತೆ. ಹಾಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ, ಹೆಲ್ತ್ ಇಶ್ಯೂಸ್ ಇರಲ್ಲ, ಇನ್ಫೆಕ್ಷನ್ ಅನ್ನೋದಾಗಲ್ಲ. ಆಮೇಲೆ ಸಿಕ್ಸ್ ಮಂತ್ಸ್ ಒನ್ಸು ಮ್ಯಾಕ್ ವ್ಯಾಕ್ಸಿನೇಷನ್ ಕೊಡಿಸ್ಲೇಬೇಕು ಅದಕ್ಕೆ. ಬೇರೆ ಏನಾದರೂ ಈ ಥರ ಬೇರೆ ಏನಾದರೂ dog ಅಟ್ಯಾಕ್ ಆದ್ರೂ ಹೇಳಬೇಕು ಅಂದರೆ ರೀಸೆಂಟಾಗಿ ಒಂದು ಬೀದಿ ನಾಯಿ ಕಚ್ಬಿಟ್ಟಿತ್ತು, ಸ್ಟ್ರೀಟ್ dog. ನಾವು ವಾಕಿಂಗ್ ಹೋಗ್ಬೇಕಾದ್ರೆ ರ್ಯಾಕ್ಸಿಗೆ ಕಚ್ಬಿಟ್ಟಿತ್ತು. ಆ ಕಚ್ಚಿದ್ರಿಂದ ಕಿವಿ ಎಲ್ಲ ನೋವಾಗಿ ಒಂಥರ ಇನ್ಫೆಕ್ಷನ್ ಥರ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ನಾವು ಡಾಕ್ಟರ್ನೆಲ್ಲ ಕರೆಸಿ ಮೂರು ಮೂರು ಇಂಜೆಕ್ಷನ್ ಮಾಡಿಸಿ, ಆಮೇಲೆ ಅದೇನೋ ವುಂಡ್ ಸ್ಪ್ರೇ ಅಂತ ಕೊಟ್ಟಿದ್ರು, ಅದನ್ನು ಸ್ಪ್ರೇ ಮಾಡಿ ಎಲ್ಲ ಕ್ಲಿಯರ್ ಮಾಡಿದ್ವಿ. ಅದಕ್ಕೂ ನೀವು ನೋಡ್ಬೋದು yellow colour right ear ಹತ್ರ ಯೆಲ್ಲೋ ಕಲರಲ್ಲಿ ಕಾಣಿಸ್ತದೆ ನಿಮಗೆ.
Roxy snacks. Carrot.
ಸೊ ಅದು ಆಗ ಆಗಿತ್ತು. ಸೊ ಆವಾಗೆಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಟೇಕ್ ಕೇರ್ ಮಾಡಿದ್ವಿ. ಇದು ಹೇಗೆ ಅಂದರೆ ಹೊರಗಡೆ ಹೋಗಿ ಅಭ್ಯಾಸ ಇಲ್ಲ ಬೀದಿ ನಾಯಿಗಳ ಜೊತೆ. ಈ ಆ ಬೀದಿ ನಾಯಿಗಳು ಹೇಗೆ ಅಂದರೆ ಸ್ಟ್ರಾಂಗ್, ಅದು ಎಂಥ ನಾಯಿಗಳೇ ಬರಲಿ ಹೊಡೆದಾಡಿ ಕಚ್ಚಿ ಏನೋ ಒಂದು ಮಾಡಿಬಿಡ್ತವೆ. ಆದರೆ ಇದು ಹಾಗಲ್ಲ, ನಮ್ಮ ಜೊತೆನೇ ಬೆಳೆದ್ರೆ ಸ್ವಲ್ಪ ಸಾಫ್ಟ್ನೆಸ್ಸೇ ಇರುತ್ತೆ ಇದು ಮೆಂಟಲಿ ಅಂತಲೇ ಹೇಳ್ಬೋದು. ಸೊ ಅಷ್ಟು ಬೇಗ ಫೈಟ್ ಮಾಡಲಿಕ್ಕಾಗಲ್ಲ, ಅಷ್ಟು ಎಲ್ಲ ಟ್ರೈನಿಂಗ್ ಕೂಡ ಇರಲ್ಲ, ಹೊರಗಡೆ ಹೋಗಿ ಫೈಟ್ ಮಾಡೋ ರೇಂಜಿಗೆ ಅದು ಇರಲ್ಲ. ಏನಕ್ಕಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಇರಲ್ಲ, ಅದಕ್ಕೆ ಬಿಟ್ಟು ಇರಲ್ವಲ್ಲ ನಾವು ಹೊರಗಡೆನೇ, ನಮ್ಮ ಕಾಂಪೌಂಡಲ್ಲೇ ನಮ್ಮ ಮನೇಲೇ. ಫಸ್ಟೆಲ್ಲ ನಮ್ಮ ಮನೇಲೇ ಇರ್ತಿತ್ತು. ಪಾಪು ಆದಾಗಿಂದ ಸ್ವಲ್ಪ ಪರವಾಗಿಲ್ಲ, ಹೊರಗಡೆನೇ ಇರಲಿ, ಪಾಪುಗೆ ಹೆಲ್ತ್ ಇಶ್ಯೂಸ್ ಆಗಬಾರ್ದು, ಪಾಪುಗೆ ಏನು ಇನ್ಫೆಕ್ಷನ್ಸ್ ಆಗಬಾರ್ದು, ಸ್ಕಿನ್ ಅಲರ್ಜಿ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾವು ಕಾಂಪೌಂಡ್ ಒಳಗಡೆನೇ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾವಾಗ ಪಾಪು ಬಂತು ಫೈವ್ ಮಂತ್ಸಿಂದ, ಆವಾಗಿಂದ ಸ್ವಲ್ಪ ನಮ್ಮ ಕಾಂಪೌಂಡ್ ಒಳಗಡೆನೇ ಇರುತ್ತೆ. ಅವಾಗವಾಗ ಬರ್ತಾ ಇರುತ್ತೆ, ಒಳಗಡೆ ಹೋಗ್ತಾ ಇರುತ್ತೆ, ಹೊರಗಡೆ ಮಲ್ಕೋತಾ ಇರುತ್ತೆ. ಬಟ್ ಅದಕ್ಕೇನೆಂದರೆ ಸ್ವಲ್ಪ ಅವಾಗವಾಗ ಮುದ್ದು ಮಾಡೋದು, ಮೇಲೆ ಕರ್ಕೊಳ್ಳೋದು, ಮೇಲೆ ಮಲಗ್ ಮೇಲೆ ನಮ್ಮ ಮೇಲೇ, ನನ್ನ ಹಸ್ಬೆಂಡ್ ಮೇಲೇ ಮಲ್ಕೋತದೆ ಒಂದೊಂದು ಸಲ. ಅಷ್ಟು ಖುಷಿ ಅನ್ನಿಸ್ತದೆ ಅದಕ್ಕೆ. ಅವಾಗೆಲ್ಲ ಮಲ್ಕೊಂಡು ಅಭ್ಯಾಸ ಅಲ್ಲ, ಚಿಕ್ಕದಿದ್ದಾಗಿಂದನೂ ಮಲ್ಕೊಂಡು ಅಭ್ಯಾಸ. ಬಟ್ ನಾವು ಯಾವಾಗ ಇಲ್ಲಿ ಕ್ವಾರ್ಟರ್ಸ್ ಕೊಟ್ಟರು ನಮಗೆ, ಇಲ್ಲಿ ಬಂದಾಗಿಂದ ಪಾಪು ಬಂತಲ್ಲ ಆವಾಗಿಂದ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ, ಹಸ್ಬೆಂಡ್ ಮುದ್ದು ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಪಾಪುಗಳು ತುಂಬ ಸೆನ್ಸಿಟಿವ್ ಇರ್ತಾರೆ. ಸೊ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಬೇಕು ಅನ್ನೋ ಒಂದೇ ರೀಸನ್ಗಷ್ಟೇ. ಅಂದರೂ ಸ್ವಲ್ಪ ಅವಾಗವಾಗ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇರ್ತೀನಿ, ಈ ಥರ ಮಾಡ್ತಾ ಇರ್ತೀನಿ. ಅದಕ್ಕೂ ತುಂಬಾ ಇಷ್ಟ ಆಗುತ್ತೆ ಈ ಥರ ನಾವು ವಾಕಿಂಗ್ ಕರ್ಕೊಂಡು ಹೋದಾಗಲಿ, ಫ್ರೀಯಾಗಿ ಬಿಡೋದಾಗಲಿ, ಟೈಮ್ ಸ್ಪೆಂಡ್ ಮಾಡೋದಾಗಲಿ ಅದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಬಟ್ ನಮಗೆ ಒಂದೊಂದು ಸಲ ಟೈಮ್ ಸಿಗೋಲ್ಲ, ಹಸ್ಬೆಂಡ್ ಹೋಗಿ ಬರ್ತಾ ಇರ್ತಾರೆ. ನಾನಂತೂ ನಾರ್ಮಲಾಗಿ ಯೂಶ್ವಲಾಗಿ ಜಾಸ್ತಿ ಹೋಗೋದೇ ಇಲ್ಲ, ಯಾವಾಗಲೂ ಒಂದು ಸಲ ಅದು ಪಾಪುನ ಇಟ್ಕೊಂಡ್ರೆ ಹೋಗಿ ಬಂದಿರ್ತೀನಿ. ಏನಕ್ಕಂದರೆ ಈಗ ನಮ್ಮ ಏರಿಯಾಲ್ಲಿಗೆ ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗೋಗ್ಬಿಟ್ಟಿದೆ. ಒಂದು ಏನಿಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ಜ ಐದು ನಾಯಿಗಳು ಸೇರಿಕೊಂಡೆಲ್ಲ ಗುಂಪು ಗುಂಪಾಗಿ ಬರ್ತವೆ. ಸೊ ಆ ಥರ ಎಲ್ಲ ಬಂದಾಗ ಇದು ಸುಮ್ಮನೆ ಇರಲ್ಲ, ಸುಮ್ಮನೆ ಹೋಗಲ್ಲ. ಅದು ಬಂದ ಕೂಡಲೇ ಬೀದಿ ನಾಯಿ ಬಂದ ಕೂಡಲೇ ಬೊಗಳೋದು ಸ್ಟಾರ್ಟ್ ಮಾಡೋದಾಗಲಿ, ಎಗ್ರೋದು ಆ ಥರ ಭಯ ಬೀಳಿಸೋದಾಗಲಿ ಮಾಡಿಬಿಡುತ್ತೆ. ಬಟ್ ಇದು ಕಚ್ಚಲ್ಲ, ಭಯ ಬೀಳಿಸೋದು ಆ ಥರ ಮಾಡಿಬಿಡುತ್ತಲ್ಲ, ಅದಕ್ಕೇನಾಗುತ್ತೆ ನನಗೆ ಕಚ್ಚಕ್ಕೆ ಬರುತ್ತೇನೋ ಅನ್ನೋ ಭಯಕ್ಕೆ ಅವು ಅಟ್ಯಾಕ್ ಮಾಡೋಕ್ಕೆ ಬಂದುಬಿಡ್ತವೆ ಬೀದಿ ನಾಯಿಗಳು. ಅವು ಹೆಂಗಿರ್ತವೆ ಅಂದರೆ ಅಯ್ಯೋ ಒಳ್ಳೆ ರಾಕ್ಷಸ ಥರ ಮಾಡಿಬಿಡ್ತವೆ. ಎಲ್ಲಿ ಬೇಕಲ್ಲಿ ಕಚ್ಚಿಬಿಟ್ರೆ ಅದರಲ್ಲಿರುವಂಥ ರೋಗ ಎಲ್ಲ ನಮ್ಮ ರ್ಯಾಕ್ಸಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ವಾಕಿಂಗ್ಗೆ ಕರ್ಕೊಂಡು ಹೋಗೋದಾಗಲಿ ಕರ್ಕೊಂಬರೋದಾಗಲಿ ಅದಕ್ಕೆ ಅಂತ ಟೈಮಿಂಗ್ಸ್ ನಾವು ಕರೆಕ್ಟ್ ಇಟ್ಬಿಟ್ಟಿರ್ತೀವಿ. ಅದು ಮತ್ತು ಎಲ್ಲಿಯಾದರೂ ನಾಯಿಗಳು ಗುಂಪಿದೆಯಾ, ಅದು ಅದಿದೆಯಾ ಇದಿದೆಯಾ ಅಂತ ನೋಡಿಕೊಂಡು ಹೋಗ್ತೀವಿ. ಮತ್ತು ಆ ರ್ಯಾಕ್ಸಿ ಕೂಡ ಅಷ್ಟೇ ಹಾಗೆ ಮಾಡುತ್ತೆ. ಒಂದೊಂದು ಸಲ ಇದೇ ಪ್ಲೇಸಲ್ಲಿ ಬೇಕು ನನಗೆ, ಇದೇ ಪ್ಲೇಸಲ್ಲಿ ಮೋಷನ್ ಹೋಗಬೇಕು ಆ ಥರ ಅಂತ ಮೈಂಡ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದೆ ಅದು. ಸೊ ಅದು ಒಂದು ಸ್ವಲ್ಪ ನಮ್ಗೆ ಕಷ್ಟ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಪಾರ್ಕಿಗೆ ಹೋಗಿದ್ವಿ, ಎಲ್ಲ ವಾಕಿಂಗ್ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಪಾರ್ಕಿಗೆ ಹೋಗಿದ್ವಿ.
ಆದ್ರೆ ಬರ್ತಾ ಇಲ್ಲ ನಮ್ ರ್ಯಾಕ್ಸಿನ.
ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ನಮ್ಮ ಸ್ಟೀನಾ ಕೂಡ ಅಷ್ಟೇ ಬಂದಿದ್ಲು ನಮ್ಮ ಜೊತೆನೇ, ಫುಲ್ ಹ್ಯಾಪಿ ಆಗಿಬಿಟ್ಟಿದ್ಲು ಅವಳು. ಏನಕ್ಕೆ ಅಂದರೆ ಒಂದು ಫ್ಯಾಮಿಲಿ ವಾಕ್ ಅಂತಲೇ ಹೇಳ್ಬೋದು.
ಹ್ಮ್ ಹಂಗ ಕುತ್ಕೋಬೇಕು. ಇನ್ನೊಂದು ವಿಡಿಯೋ.
ನಾನು, ರ್ಯಾಕ್ಸಿ, ಸ್ಟೀನಾ, ಹಸ್ಬೆಂಡು ಎಲ್ಲ ಸೇರಿಕೊಂಡು. ಇದು ಕೂಡ ಅಷ್ಟೇ ಸ್ವಲ್ಪ ಎಲ್ಲ ವಾಕಿಂಗ್ ಎಲ್ಲ ಮಾಡಿ ಸುಸ್ತಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಕುಂದಿರ್ಸ್ಕೊಂಡು ಅಲ್ಲೇ ಕೂತ್ಕೋ ಅಂತ ಹೇಳಿದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಸುತ್ತಮುತ್ತ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದು at least one one and half hour ಆದರೂ ನಾವು ಈವ್ನಿಂಗ್ ಟೈಮಲ್ಲಿ ಸ್ಪೆಂಡ್ ಮಾಡಿದ್ವಿ ಈ ದಿನ. ಅಂದರೆ ನಾರ್ಮಲಾಗಿ ಯೂಶ್ವಲಾಗಿ ಟೈಮ್ ಸಿಗೋಲ್ಲ ನಾವೆಲ್ಲ ಹೋಗಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಯಾವಾಗ ಸಿಗುತ್ತೋ ಆವಾಗ ರ್ಯಾಕ್ಸಿ ಜೊತೆ ಹೋಗಿರ್ತೀವಿ, ಟೋಟಲ್ ಎಲ್ಲರೂ ಸೇರ್ಕೊಂಡು ಹೋಗಿರ್ತೀವಿ. ಇಲ್ಲಾಂದರೆ ಹಸ್ಬೆಂಡು ಒಂದೇ ಹೋಗಿ ಬಂದುಬಿಟ್ಟಿರ್ತಾರೆ. ಸೊ ಹೀಗೆ ಇದು ನಮ್ಮ ರ್ಯಾಕ್ಸಿದು. Because ನಮ್ಮ ರ್ಯಾಕ್ಸಿ ಹೇಗೆ ಅಂದರೆ ಮಾರ್ನಿಂಗ್ ಒಂದು ಚೆನ್ನಾಗಿ ತಿನ್ಕೊಂಬಿಟ್ರೆ ಡೇ ಟೈಮಲ್ಲಿ ನೈಟ್ವರೆಗೂ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಕೊಡ್ತಾ ಇರ್ತೀವಿ, ಅದೇ ಅದರಲ್ಲೇ ಮ್ಯಾನೇಜ್ ಆಗಿಬಿಡುತ್ತೆ. ಮತ್ತು ಜಾಸ್ತಿ ಆಫ್ಟರ್ ಒನ್ ಇಯರ್ ಬ್ರೀಡಿಗೆ ನಾವು ಜಾಸ್ತಿ ತಿನ್ನಿಸ್ಬಾರ್ದು, ಮಾರ್ನಿಂಗಿಂದ ನೈಟು ಅಷ್ಟೇ ಫೀಡ್ ಮಾಡಬೇಕು ಅದಕ್ಕೆ. Because over weight ಅಂತ ಏನಾದರೂ ಆಗಿಬಿಟ್ರೆ ಆಮೇಲೆ ಕಾಲುಗಳೆಲ್ಲ ಸೊಟ್ಟಾಗ್ಬಿಡುತ್ತೆ, ನಡೆಯೋಕ್ಕಾಗಲ್ಲ. ಹಾಗಾಗಿ ಡಾಕ್ಟರೇ ನಮಗೆ ಸಜೆಸ್ಟ್ ಮಾಡಿದರು, ಜಾಸ್ತಿ ಫೀಡ್ ಮಾಡಬೇಡಿ, ಅದಕ್ಕೆ ಮಾರ್ನಿಂಗಿಂದ ಮತ್ತು ನೈಟು ಕೊಡಿ, ಆಮೇಲೆ ಆದರೆ ಸಾಕಾಗುತ್ತೆ. ಮತ್ತು ಏನು ಅಂದರೆ ಜಾಸ್ತಿ ವಾಕಿಂಗ್ ಮಾಡಿಸ್ಬೇಕು, ರನ್ನಿಂಗ್ ಮಾಡಿಸ್ಬೇಕು. ಇದು ನಂಬರ್ ಒನ್ ರನ್ನರ್ ಅಂತಲೇ ಹೇಳ್ಬೋದು, ರನ್ನಿಂಗ್ ರೇಸ್ ಅಷ್ಟು ಚೆನ್ನಾಗಿ ಮಾಡುತ್ತೆ. ಸೊ ಇದು ಇವತ್ತಿನ ವೀಡಿಯೋ, ಇದು ರ್ಯಾಕ್ಸಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ what eats in a day ಅಂತಲೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಾನು ಮಾಡೋ ವೀಡಿಯೋಸು ಇನ್ನೊಬ್ರಿಗೆ ಶೇರ್ ಆಗುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ. ಓಕೆನಾ? Thank you, bye bye, take care.